ಗಾಳಿ ಮಳೆಯಿಂದ ಚಕೋತ ಹಣ್ಣಿನ ಮರದ್ದು ಕೊಂಬೆಲ್ಲ ಕಟ್ಟಾಗಿದೆ, ಬೀಳಿಕ್ಕಾಗಿದೆ. ತುಂಬ ಹಣ್ಣಿದೆ ಅದರಲ್ಲಿ. ಹಾಗೆ ಬೆಳಿಗ್ಗೆ ತಿಂಡಿ ರೊಟ್ಟಿ ಮಾಡ್ತಾ ಇದ್ದೇನೆ, ರೊಟ್ಟಿ ಮತ್ತು ಚಟ್ನಿ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಮೆಣಸು ಹುರ್ಕೋತಾ ಇದ್ದೀನಿ. ಮೆಣಸು ಮತ್ತು ಕೊತ್ತಂಬರಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಹುಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ, ಮೆಣಸು. ಇದಕ್ಕೆ ಒಂದು ಗಡಿ ತೆಂಗಿನಕಾಯಿ ಹಾಕೋತೀನಿ. ಇಷ್ಟು ತೆಂಗಿನಕಾಯಿ ಹಾಕೋತೀನಿ ನೋಡಿ. ಇದನ್ನು ತುರ್ಕೊಂಡು ಹಾಕೋತಾ ಇದ್ದೀನಿ ನೋಡಿ. ರುಬ್ಲಿಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಫಿಶ್ ತೊಗೊಂಬಂದಿದ್ದಾರೆ ನೋಡಿ, ಕಲ್ಲೂರು ಫಿಶ್ ಇದು. ಕ್ಲೀನ್ ಮಾಡಿ ತೊಗೊಂಬಂದಿದ್ದಾರೆ, ಆದರೂ ಕರೆಕ್ಟಾಗಿ ಕ್ಲೀನ್ ಆಗಿಲ್ಲ. ಇದನ್ನು ನಾವು ಒಂದ್ಸಲ ಕ್ಲೀನ್ ಮಾಡಬೇಕು. ಇದರ ಕಣ್ಣು, ಹೊಟ್ಟೆ ಭಾಗ ಎಲ್ಲ ಕ್ಲೀನ್ ಮಾಡಬೇಕು ನೋಡಿ. ನೋಡಿ, ಹೊಟ್ಟೆ ಭಾಗ ಎಲ್ಲ ತೆಗಿಬೇಕು, ಸ್ವಲ್ಪ ಕ್ಲೀನ್ ಮಾಡಬೇಕು. ಇನ್ನು ಈ ಥರ ಇರ್ತದೆ ನೋಡಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಕಣ್ಣೆಲ್ಲ ತೆಗಿಬೇಕು. ಕ್ಲೀನ್ ಮಾಡಿದರೂ ನಾವು ಮನೇಲಿ ಬಂದ್ಕೊಂಡು ಕ್ಲೀನ್ ಮಾಡಬೇಕಾಗ್ತದೆ. ಎಲ್ಲದರಲ್ಲೂ ಹಾಗೇ ಇದೆ. ಎಲ್ಲನೂ ಕ್ಲೀನ್ ಮಾಡಬೇಕು ಇವಾಗ.
ಹಾಗೆ ಮಸಾಲ ಕುದಿ ಬರಲಿಕ್ಕೆ ಇಟ್ಕೊಂಡಿದ್ದೆ. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ಅದನ್ನು ಕುದಿ ಬರಲಿಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದಕ್ಕೆ ಫಿಶ್ ಹಾಕ್ತೀನಿ. ಇದಕ್ಕೆ ಉಪ್ಪು ಖಾರ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು. ಉಪ್ಪು ಖಾರ ಎಲ್ಲ ಸ್ವಲ್ಪ ಸರಿಯಾಗಿ ಹಾಕೋಬೇಕು ಇದಕ್ಕೆ. ಇವಾಗ ಮುಚ್ಚಳ ಮುಚ್ಕೊಂಡು ಕುದಿ ಬರಲಿಕ್ಕೆ ಬಿಡ್ತೀನಿ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಫಿಶ್ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಹಾಗೆ ಫಿಶ್ ಫ್ರೈ ಮಾಡ್ಕೋತಾ ಇದ್ದೀನಿ. ಓಕೆ, ನನ್ನ ವೀಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.